ಇಲ್ಲಿಯ ಮಣ್ಣಿನಲ್ಲಿ ಮರಳಿನ ಅಂಶ ಕಡಿಮೆ ಇದ್ದ ಕಾರಣ ಸ್ವಲ್ಪ ಮರಳು ಹಾಕಿದ್ರೆ ನೋಡಿ ಈ ರೀತಿಯಾದ ಒಂದು ಉದ್ದ ಉದ್ದವಾಗಿ.
ನೋಡಿ ಗೌರಿ ನಿಮ್ಮ ನೋಡ್ತಿದ್ರ ಹಾಯ್ ಅಂತ ಹೇಳಿಲ್ವಾ?
ಹೌದು, ಹಾಯ್ ಅಂತ ಹೇಳ್ತಾ ಇದ್ದೆ.
ನೋಡಿ ಹಾಯ್ ಅಂತ ಹೇಳ್ತಿದ್ದೆ ಗೌರಿ ಬಂದು.
ಕತ್ತರಿಸಿದ್ರೆ ಅದರಲ್ಲಿ ಈ ಬ್ರಾಂಚಸ್ ಅಂತ ಹೇಳ್ತೇವೆ ನಾವು, ಸೆಕೆಂಡ್ ಜನರೇಷನ್ ಅಂತೇಳಿ, ಅದರಲ್ಲಿ ಬಂದಂತಹ ಎಲ್ಲಾ ಬಳ್ಳಿಗಳಲ್ಲಿಯೂ ಅದು ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಯಾವಾಗ್ಲೂ ಇದು ಆಗ್ತಾ ಇರ್ತದೆ.
ಹಾ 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 ಹಾ
ಹೆಚ್ಚಿನ ಮಳೆ ಇದಕ್ಕೆ ಬೀಳಬಾರ್ದು, ಸ್ವಲ್ಪ ಬಿಸಿಲು ಬಿದ್ದರೆ ಒಳ್ಳೇದು.
Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಪ್ರತಿದಿನ ಪ್ರತಿ ಕ್ಷಣವೂ ಕೂಡ ಒಂದೊಂದು ಸಂಗತಿಗಳನ್ನು ತೋರಿಸುವಂತ ಒಂದು ಸಣ್ಣ ಪ್ರಯತ್ನ ನಮ್ದು. ಅದಕ್ಕೋಸ್ಕರ ನಿಮ್ಮ ಒಳ್ಳೆ ಸಪೋರ್ಟ್ ಇದೆ, ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗ್ತಾ ಇದ್ದೀರಿ. ನಾನಿವತ್ತು ಕಳೆದ ಒಂದು ವಾರದ ಹಿಂದೆ ತೋರಿಸಿರುವಂತಹ ಶಾಸ್ತ್ರಿಗಳ ಕೈತೋಟದ ಎರಡನೇ ಎಪಿಸೋಡ್ಗೋಸ್ಕರ ಬಂದಿದ್ದೇನೆ. ಮೊನ್ನೆ ಯಾವ್ಯಾವುದನ್ನು ಕಂಟೆಂಟ್ಗಳನ್ನು ತೋರಿಸಿದ್ದು, ಅದಕ್ಕಿಂತ ಡೀಪ್ ಆಗಿರುವಂತಹ ಕೆಲವು ಸಬ್ಜೆಕ್ಟ್ಗಳು, ಅದನ್ನು ಹೇಗೆ ಬೆಳೆಸಿದ್ರು ಮತ್ತು ಅದಕ್ಕೆ ಏನೇನು ಗೊಬ್ಬರಗಳನ್ನು ಹಾಕಬೇಕು, ಅದರ ಸೀಕ್ರೆಟ್ಗಳೇನು ಅನ್ನುವಂಥ ಎಲ್ಲ ಸಂಗತಿಯನ್ನು ನಿಮಗೆ ತಿಳಿಸ್ತೇನೆ. ಬನ್ನಿ.
ಸಹಜ ಸಂಪೂರ್ಣ ಕೃಷಿ ವೀಕ್ಷಕರಿಗೆ ಎಲ್ರಿಗೂ ನಮಸ್ಕಾರ. ಹೋದ ಸಂಚಿಕೆಯಲ್ಲಿ ನನ್ನ ವಿಡಿಯೋವನ್ನು ನೋಡಿದ್ದೀರಿ ಅಂತ ಹೇಳಿ ನನಗೆ ತುಂಬಾ ನೋಡಿದ್ದೀರಿ ಅಂತ ಹೇಳಿ ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ನೀವು ನೋಡಿದ್ದೀರಿ. ಅದೇ ರೀತಿ ಈ ಸಂಚಿಕೆಯಲ್ಲಿ ಕೂಡ ಕೆಲವು ವಿಚಾರಗಳನ್ನು ನಿಮ್ಮ ಜೊತೆ ನಾನು ಹಂಚಿಕೊಳ್ಳಿಕ್ಕಿದ್ದೇನೆ. ಈಗ ಯಾರು ನೀವು ಕೆಲವು ವಿಡಿಯೋವನ್ನು ನೋಡ್ಲಿಲ್ಲೋ ಅವರು ಹಿಂದಿನ ವಿಡಿಯೋವನ್ನು ಸ್ವಲ್ಪ ನೋಡಿಕೊಂಡು ಬಂದ್ರೆ ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿ ನಿಮಗೆ ಸಿಗ್ಬೋದು ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ಅದೇ ರೀತಿಯಲ್ಲಿ ನಾವು ಈಗ ಮುಂದಿನ ಒಂದೊಂದು ವಿಚಾರಗಳನ್ನು ಮಾತಾಡ್ತಾ ಹೋಗುವ. ನೋಡಿ, ಇದು ಒಂದು ಪೋಡಿ ಮೆಣಸು. ಇದು ನಮಗೆ ಅಂಗಡಿಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲಾ ಕಡೆ ಸಿಗುವಂತಹ ಒಂದು ಬಜ್ಜಿ ಮೆಣಸು ಅಂತ ಹೇಳ್ತೇವೆ. ನಮ್ಮ ಕಡೆ ಇಲ್ಲಿ ಹಳ್ಳಿ ಭಾಷೆಯಲ್ಲಿ ಪೋಡಿ ಮೆಣಸು ಅಂತ ಹೇಳ್ತೇವೆ ನಾವು. ಇದು ಹೆಚ್ಚು ಹೆಚ್ಚು ಇದರಲ್ಲಿ ಆಗ್ತಾ ಹೋಗ್ತದೆ. ಇದು ಈ ಬೆಳೆ ಹನ್ನೆರಡು ತಿಂಗಳು ಕೂಡ ನಮ್ಮ ಈ ಪ್ರದೇಶದಲ್ಲಿ, ಉದಾಹರಣೆಗೆ ದಕ್ಷಿಣ ಕನ್ನಡದಲ್ಲಿ ಆಗ್ತಾ ಹೋಗ್ತದೆ. ಅದು ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಯಾವಾಗ್ಲೂ ಇದು ಆಗ್ತಾ ಇರ್ತದೆ. ಹೆಚ್ಚಿನ ಮಳೆ ಇದಕ್ಕೆ ಬೀಳಬಾರ್ದು, ಸ್ವಲ್ಪ ಬಿಸಿಲು ಬಿದ್ದರೆ ಒಳ್ಳೇದು. ಮಳೆಗಾಲ ಬೇಸಿಗೆಗಾಲ ಇದರಲ್ಲಿ ಆಗ್ತಾ ಇರ್ತದೆ. ಆ ಆ ನಂತರ ಇದರಲ್ಲಿ ಇದು ಮೆಣಸು ಇನ್ನೂ ಉದ್ದವಾಗಿ ಬೆಳಿ ಬೆಳೀತದೆ, ಗೊಂಚಲು ಗೊಂಚಲಾಗಿ ಬೆಳೀತದೆ. ಗೊಂಚಲು ಅಂತ ಹೇಳಿದ್ರೆ ಹತ್ರ ಹತ್ರವಾಗಿ ತುಂಬಾ ಗೊಂಚಲಿನ ರೀತಿಯಲ್ಲಿ ಇದು ಬೆಳೀತದೆ. ಎಲ್ಲಾ ಪ್ರದೇಶದಲ್ಲೂ ಇದು ಬೆಳೀತದೆ.
ಅದರದ್ದು ಬೀಜ ಎಲ್ಲಿಂದ ತಗೊಂಬಂದ್ರೆ?
ಈ ಬೀಜ ನಾನು ಮೊದಲಿಗೆ ನಾವೀಗ ಅಂಗಡಿಯಿಂದಲೇ ಒಮ್ಮೆ ಒಂದು ಪೋಡಿ ಮೆಣಸು ಹಿಡ್ಕೊಂಡು ಬಂದಿದ್ದೆ. ಅದರಲ್ಲಿ ಬೀಜ ನೋಡಿದೆ. ಬೀಜ ಹಾಕಿದ ತಕ್ಷಣ ಅದರಲ್ಲಿ ಗಿಡ ಆಯಿತು. ಆ ಗಿಡದಿಂದ ಆ ಮತ್ತೆ ಮೆಣಸುಗಳು ತುಂಬಾ ಆಯಿತು.
ಹಾ ಹಾ
ಆ ಮೆಣಸಿನ ಬೀಜವನ್ನು ಈಗ ಸಾವಯವ ರೀತಿಯಲ್ಲಿ ಬೆಳೆಸಿ ಅದರ ಬೀಜವನ್ನು ಈಗ ಇಟ್ಕೊಂಡಿದ್ದೇನೆ ನಾನು.
ಇದು ಹೊಸ ಗಿಡ, ಇದು ಎಷ್ಟು ತಿಂಗಳಾಯ್ತು?
ಆ, ಇದು ಸಾಧಾರಣ ಒಂದು ಮೂರು ತಿಂಗಳು ಆಗ್ತಾ ಬರ್ತಾ ಇದೆ ಅಷ್ಟೇ.
ಹಾ, ಇನ್ನು ಆಗ್ಲಿಕ್ಕೆ ಶುರು ಆಗ್ಬೇಕಷ್ಟೇ ಇದರಲ್ಲಿ ಅಲ್ಲ?
ಇನ್ ಈಗ ಪ್ರಾರಂಭ ಹಂತದಲ್ಲಿ ಉಂಟಷ್ಟೇ. ಇನ್ನು ಈಗ ನೋಡಿ ಹೂಗಳು ಬಿಡ್ತಾ ಇದೆ.
ಹಾ
ಇನ್ನು ಈ ವೆದರ್ ಸ್ವಲ್ಪ ಉತ್ತಮ, ಈಗ ಅದು ವೆದರ್ ಉತ್ತಮ ಇದೆ.
ಹಾ
ಇನ್ನು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಇದು ಆಗ್ತಾ ಹೋಗ್ತದೆ. ಗಿಡ ಅಂತ ಹೇಳಿದ್ರೆ ಸ್ವಲ್ಪ ಸಣ್ಣ ಮಟ್ಟದಲ್ಲಿ ಬೆಳೀತಾ ಹೋಗ್ಬೇಕು. ಆಗ ನಮ್ಗೆ ಇದರಲ್ಲಿ ಹೆಚ್ಚು ಮೆಣಸನ್ನು ಪಡಿಬಹುದು. ಈಗ ಹಾಗಲ ಬಳ್ಳಿ ಹೇಗೆ ಏನು ಅಂತೇಳಿ ಅದರ ಸ್ವಲ್ಪ ಮಾಹಿತಿಯನ್ನು <clears throat> ನಾವು ನೋಡುವ. ನೋಡಿ, ಇದು ಹಾಗಲ ಬಳ್ಳಿ. ಇದು ಎಲ್ಲಾ ಕಡೆ ಬೆಳೆಯುವಂಥದ್ದು, ಎಲ್ರಿಗೂ ಇದರದ್ದು ಪರಿಚಯ ಇದೆ.
ಆ ಇದರಲ್ಲಿ ನೋಡಿ, ಇದು ಕೂಡ ಕಡಿಮೆ ಖರ್ಚಿನಲ್ಲಿ ಈ ಸೀರೆ, ವೇಷ್ಟಿ ಇತ್ಯಾದಿ ನಮ್ಮಲ್ಲಿ ಬಿಸಾಡುವಂತಹ ಒಂದು ವಸ್ತುಗಳು ಇರ್ತವೆ. ಆದ್ರಿಂದ ನಾವು ನೋಡಿ ಅದನ್ನು ಹರಿದು ನೋಡಿ ಈ ರೀತಿಯಲ್ಲಿ, ಅಂದ್ರೆ ಅರ್ಧ ಒಂದು ಬಟ್ಟೆಯನ್ನೇ ಇನ್ನೂ ಸ್ವಲ್ಪ ಜಾಸ್ತಿ ಹರಿದು ಈ ರೀತಿಯಾಗಿ ಟೆಂಟ್ ಅನ್ನು ರಚನೆ ಮಾಡ್ಕೊಳ್ಬಹುದು. ಆ ಬಲೆಯ ರೀತಿಯಲ್ಲಿ ನಾವು ರಚನೆ ಮಾಡ್ಕೊಳ್ಬಹುದು. ಇದರಲ್ಲಿ ಯಾವುದೇ ಒಂದು ರೀತಿಯ ಖರ್ಚಿಲ್ಲ ಈ ನೆಟ್ಟಿಗೆ. ಇಲ್ಲ ಅಂದ್ರೆ ನಾವು ಈಗ ಕ್ರಯಕ್ಕೆ ತರುವಾಗ ಇನ್ನೂರ ಮುನ್ನೂರ ಎಷ್ಟೋ ಒಂದು ಹಣವನ್ನು ಕೊಡಬೇಕಾಗ್ತದೆ. ಅಷ್ಟು ಹಣವನ್ನು ನಾವು ಉಳಿಸ್ಕೊಳ್ಬಹುದು ಪ್ರಾರಂಭ ಹಂತದಲ್ಲಿ. ಇನ್ನೊಂದು ಏನು ಕೇಳಿದ್ರೆ, ಇದರಲ್ಲಿ ಈ ನಾವು ಯಾವಾಗಲೂ two G three G cutting ಅಂತ ಹೇಳ್ತೇವೆ. ನಿಮಗೆ ಬೇರೆ ಬೇರೆ ಕಡೆ ಆ ಮಾಹಿತಿ ಕೂಡ ಸಿಗ್ತದೆ. ನಾನೀಗ ಸಣ್ಣ ರೀತಿಯಲ್ಲಿ ಹೇಳ್ತೇನೆ. ಬಳ್ಳಿ ಸ್ವಲ್ಪ ಮುಂದಕ್ಕೆ ಬಂದಂತೆ ನಾವು ಇದನ್ನು ಆಸೆ ಪಡಬಾರ್ದು. ಈ ಬಳ್ಳಿ ತುಂಬಾ ಬೆಳೀತದೆ, ಇನ್ನೂ ಕೂಡ ನಮಗೆ ತುಂಬಾ ಆಗ್ತದೆ ಅಂತ ಹೇಳಿ ಹೆಚ್ಚು ಆಸೆಗೆ ಹೋಗಬಾರ್ದು. ಹೆಚ್ಚು ಆಸೆಗೆ ಹೋದ್ರೆ ಕಡಿಮೆ ಇಳುವರಿ ಬರ್ತದೆ. ನಾವು ಹೀಗೆ ನೋಡಿ ಇದರ ಒಂದು <clears throat> ತುದಿಯನ್ನು ನಾವು ಕಟ್ ಮಾಡಿ ಹೀಗೆ ತೆಗಿಬೇಕು, ಯಾವುದೇ ಒಂದು ಆಸೆ ಇಲ್ಲ. ನೋಡಿ ಇಲ್ಲಿ ನೀವು ನೋಡ್ಬೋದು, ಒಂದು ಇಲ್ಲಿ ಒಂದಕ್ಕೆ ಒಂದನೇ ಇನ್ನೊಂದು ಎಲೆಯಲ್ಲಿ ಇಲ್ಲ, ಇನ್ನೊಂದು ಎಲೆಯಲ್ಲಿ ಕಾಯಿ ಬರ್ತಾ ಇದೆ ನೋಡಿ. <clears throat> ಇಲ್ಲಿ ಕೂಡ ನೀವು ಗಮನಿಸಬಹುದು, ಹತ್ತಿರ ಹತ್ತಿರ <clears throat> ಕಾಯಿಗಳು, ಇಲ್ಲಿ ಕೂಡ ಎಳೆ ಕಾಯಿಗಳು ನೋಡಿ, ಇಲ್ಲಿ ಒಂದು ಈ ರೀತಿಯಾಗಿ ಇದರಲ್ಲಿ <clears throat> ಹಾಗಲ ಕಾಯಿ ಹೆಚ್ಚು ಹೆಚ್ಚು ತುಂಬಿಕೊಳ್ತದೆ. ನಾವು ಇದರಲ್ಲಿ ಸಣ್ಣ ರೀತಿಯ ಈ ರೀತಿಯ ಒಂದು ತುದಿಯನ್ನು ಚಿವುಟುವಂಥದ್ದು ಮಾಡ್ತಾ ಇದ್ರೆ ಯಾವಾಗಕ್ಕೊಮ್ಮೆ ಒಂದು ಹತ್ತು ಇಪ್ಪತ್ತು ಎಲೆ ಮುಂದೆ ಹೋದ ತಕ್ಷಣ ಆ ಬಳ್ಳಿಯನ್ನು ಸ್ವಲ್ಪ ಕತ್ತರಿಸಿದ್ರೆ ನಿಮ್ಗೆ ಹೆಚ್ಚು ಹೆಚ್ಚು ಹಾಗಲ ಕಾಯಿಯನ್ನು ಪಡಿಬಹುದು. ಈಗ ಅಳಸಂಡೆ ಬಳ್ಳಿಯನ್ನೊಂದು ಹಾಕಿದ್ದೇನೆ. ಈ ಅಳಸಂಡೆ ಬಳ್ಳಿದು ವಿಶೇಷ ಗುಣ ನೋಡಿ, <clears throat> ಇದು ಹಳ್ಳಿಯಲ್ಲಿ ಬೆಳೆಯುವಂತಹ ಒಂದು ಅಳಸಂಡೆ ಬೀಜದ ಒಂದು ಗಿಡ. ಇದು ಇದು ಹಳ್ಳಿ ಹಳ್ಳಿಗಳಲ್ಲಿ ಬೆಳೀತದೆ. ಮೊದಲಿನ ಕಾಲದಿಂದಲೂ ಅನಾದಿ ಕಾಲದಿಂದ ಇದು ನಮಗೆ ತಲತಲಾಂತರದಿಂದ ಬಂದಿದೆ. ಇದು ನಾವೀಗ ಏನು ಈ ಮೀಟರ್ ಅಳಸಂಡೆ, ಇನ್ನೊಂದು ಹೈಬ್ರಿಡ್, ಮತ್ತೊಂದು ಅಂತ ಹೇಳಿ ಮಗದೊಂದು ಅಂತ ಹೇಳಿ ನಾವು ದೂರ ದೂರ ಊರಿಗೆ ಹುಡುಕ್ತಾ ಹೋಗ್ತೇವೆ. ನಾವು ಹುಡುಕ್ತಾ ಹೋಗುವಂತಹ ಒಂದು ಪ್ರಮೇಯ ಇಲ್ಲ. ಯಾಕಂತ ಹೇಳಿದ್ರೆ ನೋಡಿ, <clears throat> ಇದು ಕೂಡ ಏನು ಮೀಟರಿಗೆ ಏನು ಕಡಿಮೆ ಇಲ್ಲದ ರೀತಿಯಲ್ಲಿ ನೋಡಿ ಬರ್ತಾ ಇದೆ. ಈ ಗಿಡದಲ್ಲಿ ನೋಡಿ ಇನ್ನೂ ಕೂಡ ಮೇಲ್ಗಡೆ ಅಲ್ಲಿ ಅಲ್ಲಿ ಕಾಣಬಹುದು. ಇದೀಗ ಬೀಜಕ್ಕೆ ಬಿಟ್ಟಿದ್ದೇನೆ. ಈ ನೆಲದಲ್ಲಿ ಕೂಡ ಇದು ಆಗ್ತಾ ಹೋಗ್ತದೆ ನೋಡಿ. ಇಲ್ಲಿ ಬಳ್ಳಿಯ ರೂಪದಲ್ಲಿ ಕೆಳಗಡೆ ಹಬ್ಬಿದೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗುವಂಥದ್ದು. ಅದರಲ್ಲಿಯೂ ನಮ್ಮ ಒಳ್ಳೆಯ ವೆರೈಟಿ ಇದು. ಈ ಅಳಸಂಡೆಯನ್ನು ನಾವು ಯಾವಾಗಲೂ ಮಿಸ್ ಮಾಡ್ಕೊಳ್ಬಾರ್ದು. ಅತ್ಯಂತ ಅಂದ್ರೆ ಸ್ವಲ್ಪ ಕೆಂಪು ಬಣ್ಣದಿಂದ ಕೂಡಿದ್ದು, ಇದು ಸ್ವಲ್ಪ ತಾಮ್ರದ ಅಂಶ ಇದೆ ಅಂತ ಹೇಳಿ ಕೂಡ ಕೆಲವರು ಬಲ್ಲವರು ಹೇಳ್ತಾರೆ. ಆದ ಕಾರಣ ಇದು ಆರೋಗ್ಯಕ್ಕೂ ಒಳ್ಳೆಯದು. ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಮೊದಲಿನಿಂದ ಇರುವಂತಹ ಒಂದು ಮೀಟರ್ ಅಳಸಂಡೆಗೂ ಏನು ಕಡಿಮೆ ಇಲ್ಲ ಅಂತ ಹೇಳುವ ಒಂದು ರೀತಿಯಲ್ಲಿ ಇದು ಬರ್ತಾ ಇರ್ತದೆ. ಒಂದು ತೊಂಡೆ ಬಳ್ಳಿ ಸಣ್ಣ ಚಪ್ಪರ ಇದೆ. ಈ ಸಣ್ಣ ಚಪ್ಪರದಲ್ಲಿ ಹೇಗೆಲ್ಲ ಆಗಿದೆ ಅಂತ ಹೇಳುವುದನ್ನು ಒಮ್ಮೆ ಗಮನಿಸುವ. <clears throat> ನೋಡಿ, ಇಲ್ಲಿ ಈ ನೆಟ್ಟನ್ನು ಹಾಕಿದ್ದೇನೆ. ಇದು ಮೊದಲು ತಂದಂತಹ ಒಂದು ನನ್ನಲ್ಲಿ ನೆಟ್ ಇತ್ತು. ಈಗ ಇಂಥ ನೆಟ್ಟನ್ನು ನಾವು ಬಳಸೋದು ಕಡಿಮೆ. ಈಗ ಹಳೆಯ ಸೀರೆ ಅಥವಾ ವೇಷ್ಟಿ ಇತ್ಯಾದಿಗಳಲ್ಲಿ ನಾವು ಉಪಯೋಗ ಮಾಡ್ಕೊಳ್ಬಹುದು. ನೋಡಿ, ಇದರಲ್ಲಿ <clears throat> ಸಾಲಾಗಿ ಇದು ತುಂಬಾ ಒಳ್ಳೆ ಜಾತಿಯ ಒಂದು ತೊಂಡೆ. ಇದರಲ್ಲಿ ಪ್ರತಿ ಒಂದು ಗಂಟುಗಳಲ್ಲಿ ಅಂದ್ರೆ ಒಂದು ಗಂಟಿಗೆ ಒಂದು, ನೋಡಿ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಈ ತರ ಮುಂದೆ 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 ಹೋಗ್ತಾ ಇರ್ತದೆ. ಒಂದು ಬಳ್ಳಿಯಲ್ಲಿ ಪ್ರತಿ ಒಂದು ಎಲೆಗೂ ಒಂದು ಕಾಯಿಯನ್ನು ಹಿಡ್ಕೊಂಡು ಬರ್ತದೆ. ಇದು ತುಂಬಾ
ಅಂದ್ರೆ ಏನಾದ್ರೂ ಇದು ಕಟ್ಟಿಂಗ್ ಮಾಡಿದ್ರೆ, ಕಸಿ ಮಾಡಿದ್ರೆ ಇದನ್ನು?
ಹಾ ಬೇಕಾದ್ರೆ ನಾವು ಏನ್ ಮಾಡ್ಬೇಕು ಹೇಳಿದ್ರೆ, ಈ ತುದಿ ಭಾಗದಲ್ಲಿ ಬರುವಾಗ ಒಂದು ಬಳ್ಳಿಯನ್ನು ಈ ರೀತಿಯಾಗಿ ನಾವೀಗ ಕತ್ತರಿಸಿದ್ರೆ ಅದರಲ್ಲಿ ಈ ಬ್ರಾಂಚಸ್ ಅಂತ ಹೇಳ್ತೇವೆ ನಾವು, ಸೆಕೆಂಡ್ ಜನರೇಷನ್ ಅಂತೇಳಿ.
ಹಾ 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 ಹಾ
ಅದರಲ್ಲಿ ಬಂದಂತಹ ಎಲ್ಲಾ ಬಳ್ಳಿಗಳಲ್ಲಿಯೂ ಪ್ರತಿ ಒಂದರಲ್ಲಿಯೂ ಒಂದು ಎಲೆಯ ಬುಡದಲ್ಲಿ ಒಂದು ಕಾಯಿಯನ್ನು ಹಿಡ್ಕೊಂಡು ಬರ್ತದೆ ಇದು.
ಹಾ ಹಾ
ನಾವು ಇನ್ನೊಂದು <clears throat> tomato ಗಿಡ ಇದೆ, ಇದನ್ನು ಯಾವ ರೀತಿ ನಾವು ಬೆಳೆಸಬಹುದು, ಯಾವ ರೀತಿ ಮಾಡಬಹುದು ಎಂಬುದನ್ನು ಗಮನಿಸುವ. ನೋಡಿ, ಇದರಲ್ಲಿ ಟೊಮೆಟೊಗಳನ್ನು ನೀವು ನೋಡ್ಬೋದು. ಇದು ಏನು ಭಾರಿ ಒಂದು ದೊಡ್ಡ ಹೈಬ್ರಿಡ್ ಅಂತ ಹೇಳುವ ಹಾಗಿಲ್ಲ, ಇದು ನಮ್ಮ ಲೋಕಲ್ ತಳಿಯೇ. ಉದಾಹರಣೆಗೆ ನಮ್ಮ ಮನೆಗೆ ತಂದ ಟೊಮೆಟೊದಲ್ಲಿ ಬೀಜವನ್ನು ನಾವು ಮಾಡಲ್ಪಟ್ಟು ಅದರಿಂದ ಬೀಜವನ್ನು ಒಣಗಿಸಿ ನಾವೀಗ ಇದನ್ನು ಈಗ ಈ ಗಿಡಗಳನ್ನಾಗಿ ಮಾಡಿ ಈ ಗಿಡಗಳನ್ನು ಹಚ್ಚಿದ್ದೇವೆ. ಇದರಲ್ಲಿ ಬರೀ ಒಂದು ಐದಾರು ಗಿಡ ಅಷ್ಟೇ ಇರುವುದು. ಈ ಟೊಮೆಟೊ ಗಿಡಗಳು ಇಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಅದರಲ್ಲಿಯೂ ಹೆಚ್ಚಾಗಿ ಈಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಳ್ಳೆಯ ಮಣ್ಣು, ಒಳ್ಳೆಯ ವಾತಾವರಣ ಆ ಥರದ್ದೊಂದು ಇರ್ತದೆ. ಇಲ್ಲಿ ಮಣ್ಣು ಒಳ್ಳೇದು ಇರ್ತದೆ, ವಾತಾವರಣವು ಚೆನ್ನಾಗಿದೆ. ಆದ್ರೆ ಇಲ್ಲಿ ಹೆಚ್ಚು ಮಳೆ ಬೀಳುವ ಕಾರಣ ಇಲ್ಲಿ ಸ್ವಲ್ಪ ಇಲ್ಲಿಯ ಮಣ್ಣಿನಲ್ಲಿ ಸುಣ್ಣದ ಅಂಶ ಇರ್ಬೋದು, ಪೊಟ್ಯಾಶ್ ಅಂಶ ಇರ್ಬೋದು, ಅಥವಾ ಹೊಯ್ಗೆಯ ಅಂಶ ಇರ್ಬೋದು, ಇದು ಸ್ವಲ್ಪ ಕಡಿಮೆ ಇರ್ತದೆ. ಅದಕ್ಕಾಗಿ ನಾವು ಏನು ಮಾಡಬೇಕು ಅಂತ ಹೇಳಿ ಹೇಳಿದ್ರೆ, ಈ ಗಿಡಗಳನ್ನು ನಾವು ಹಚ್ಚುವಾಗ ಸಾಧಾರಣ ಒಂದು ಐವತ್ತು ಪರ್ಸೆಂಟೇಜ್ ಅಂತ ಹೇಳಿ ನೂರರಲ್ಲಿ ಐವತ್ತು ಪರ್ಸೆಂಟೇಜ್ ಹೊಯ್ಗೆಯನ್ನು ಮಿಕ್ಸ್ ಮಾಡಬೇಕು. ನಾವು ಮರಳನ್ನು ಮಿಕ್ಸ್ ಮಾಡಿ ಅದಕ್ಕೆ ಸಾವಯವ ಸ್ವಲ್ಪ ಸಗಣಿ ಪುಡಿ ಸಿಕ್ಕಿದ್ರೆ ಒಳ್ಳೆಯದು, ಕೊಕೊಪೇಟ್ ಸಿಕ್ಕಿದ್ರೆ ಒಳ್ಳೆಯದು. ಇಂಥ ಒಂದು ನಾವು ಕಂಟೆಂಟನ್ನು ಹಾಕಿದಾಗ ಇದು ಸುಲಭವಾಗಿ ಇದರ ಬೇರುಗಳು ಆ ಮರಳಿನ ಮಧ್ಯದಲ್ಲಿ ಹೋಗಿ ಇದಕ್ಕೆ ಬೇಕಾದಂತಹ ಗಾಳಿ ಚೆನ್ನಾಗಿ ಸಿಗ್ತದೆ. ಯಾಕಂತ ಹೇಳಿದ್ರೆ ಇಲ್ಲಿಯ ಮಣ್ಣಿನಲ್ಲಿ ತುಂಬಾ ಹಾರ್ಡ್ ಆಗಿರುವಂಥದ್ದು, ಗಟ್ಟಿಯಾದ ಮಣ್ಣು ಇಲ್ಲಿ. ಯಾಕಂತ ಹೇಳಿದ್ರೆ ನೀರು ಬಿದ್ದು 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 ಆ ಸೂಕ್ಷ್ಮ ರಂಧ್ರಗಳು ಕ್ಲೋಸ್ ಆಗಿರ್ತವೆ. ಆದ ಕಾರಣ ಈ ಮಣ್ಣಿನಲ್ಲಿ ಸ್ವಲ್ಪ ಗಾಳಿ ಓಡಾಡೋದು ಕಡಿಮೆ. ಗಾಳಿ ಓಡಾಡುವ ಹಾಗೆ ನಾವು ಮಾಡಿದ್ರೆ ಸುಲಭದಲ್ಲಿ ತುಂಬಾ ಟೊಮೆಟೊಗಳನ್ನು ನಾವು ಇಲ್ಲಿ ಉತ್ತರ ಕನ್ನಡ ಬಾಕಿ ನಾವು ಊರಿನಲ್ಲಿ ಎಷ್ಟು ಬೆಳೆಸ್ತೇವೋ ಅದೇ ರೀತಿಯಲ್ಲಿ ಇಲ್ಲಿ ಬೆಳೆಸ್ಬೋದು.
ಮಣ್ಣಿಗೆ ಏನನ್ನು ಮಿಕ್ಸ್ ಮಾಡಬೇಕು?
ಹಾ, ಮಣ್ಣಿಗೆ ಮೊಟ್ಟ ಮೊದಲಿಗಾಗಿ ನಾವು ಈಗ ಮರಳು ಅಗತ್ಯ ಇದಕ್ಕೆ, ಹೊಯ್ಗೆ ಹೊಯ್ಗೆ ಮರಳು ಅಂತ ಹೇಳ್ತೇವೆ.
ಹೊಯ್ಗೆ. ಹ್ಮ್
ಇದನ್ನು ನಾವೊಂದು ಐವತ್ತು ಪರ್ಸೆಂಟೇಜ್ ಇದನ್ನು ತಯಾರು ಮಾಡ್ಕೊಳ್ಬೇಕು. ಉದಾಹರಣೆಗೆ ಒಂದು ಬಟ್ಟಿ ಎರಡು ಬಟ್ಟಿಗೆ ತಯಾರು ಮಾಡಬೇಕಾದ್ರೆ ನಾವೀಗ ಸಾವಯವ ಗೊಬ್ಬರಗಳನ್ನು ಅದರಲ್ಲಿ ಒಂದು ಬಟ್ ಬುಟ್ಟಿಯಷ್ಟು ನಾವು ಇದು ಮರಳನ್ನು ಹೊಯ್ಗೆಯನ್ನು ನಾವು ಮಾಡ್ಕೊಳ್ಬೇಕು ಫಸ್ಟಿಗೆ ರೆಡಿ.
ಹ್ಮ್ ಹ್ಮ್ ಹ್ಮ್
ಆ ನಂತರ ಇದಕ್ಕೆ ಇನ್ನು ಸ್ವಲ್ಪ ಒಂದು ಬುಟ್ಟಿ ಆಗುವಷ್ಟು ಸಗಣಿ, ಸ್ವಲ್ಪ ಮಣ್ಣು. ಮಣ್ಣು ಹೆಚ್ಚು ಇದಕ್ಕೆ ಬೇಡ, ಯಾಕಂತ ಹೇಳಿದ್ರೆ ಹೆಚ್ಚು ನೀರಿನ ಅಂಶ ಇದ್ದ ತಕ್ಷಣ ಇದು ಆ ಇದಕ್ಕೊಂದು ಫಂಗಸ್ ಅಂತ ಹೇಳಿ ಒಂದು ಅಟ್ಯಾಕ್ ಆಗ್ತದೆ ಬೇರಿಗೆ. ಆದ ಕಾರಣ ಇದಕ್ಕೆ ಸ್ವಲ್ಪ ಕೈ ಬೇವಿನ ಹಿಂಡಿಯನ್ನು ನೀರಲ್ಲಿ ಹಾಕಿ ಅದರ ನೀರನ್ನು ಸ್ವಲ್ಪ ಇದಕ್ಕೆ ಹಾಕ್ತಾ ಇದ್ರೆ ಆ ಫಂಗಸ್ ಹೋಗ್ತದೆ. ನೋಡಿ, ಇದರಲ್ಲಿ ಯಾವುದೇ ಒಂದು ಹುಳ ಹುಪ್ಪಟೆಗಳು ಇಷ್ಟವರೆಗೆ ಕಾಣ್ತಾ ಇಲ್ಲ. ಇಲ್ಲಿ ಒಂದು ನೂರು ಐವತ್ತು ನೂರೈವತ್ತೆಲ್ಲ ಆಗುವಾಗ ಎಲ್ಲಿಯಾದ್ರೂ ಒಂದು ಎರಡು ಹಾಳಾಗಬಹುದು. ಯಾಕೆ ನೋಡಿ, ಇಲ್ಲಿ ಹಾಳಾದನ್ನು ಒಂದು ತೋರಿಸ್ತೇನೆ. ಇದು ಸಣ್ಣ ಒಂದು ಡ್ಯಾಮೇಜು. ಈ ಸಾವಯವ ಕೃಷಿಗೆ ಅಥವಾ ಯಾವುದೇ ಒಂದು ಕೃಷಿಯಲ್ಲಿ ಕೂಡ ಇಂಥ ಡ್ಯಾಮೇಜ್ಗಳು ಬರ್ತವೆ. ನೋಡಿ, ಇಲ್ಲಿ ಹೆಚ್ಚು ಹೆಚ್ಚು ಒಳ್ಳೆ ರೀತಿಯಲ್ಲಿ ಇದೆ. ನೋಡಿ, ಗಮನಿಸಬಹುದು, ಒಂದೊಂದು ಗೊಂಚಿಲಲ್ಲಿ ಎಂಟು ಏಳು ಆರು ಈ ರೀತಿಯಲ್ಲಿ ನೇತಾಡ್ತಾ ಇದೆ. ಬಸಳೆಯ ಬಗ್ಗೆ ಸ್ವಲ್ಪ ಸಣ್ಣ ಮಟ್ಟಿನಲ್ಲಿ ಸ್ವಲ್ಪ ಮಾಹಿತಿ ಹೇಳ್ತೇನೆ. ಬಸಳೆ ನಡುವಾಗ ನಾವು ಯಾವಾಗಲೂ ಉತ್ತಮವಾದ ಬಳ್ಳಿಯನ್ನು ಆಯ್ಕೆ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ಸಣ್ಣ ರೀತಿಯಲ್ಲಿ ಬಸಳೆ ಚಪ್ಪರವನ್ನು ನಾನು ಮಾಡ್ಕೊಂಡಿದ್ದೇನೆ. ಇದಕ್ಕೆ ಸಾವಯವ ನಾವು ಗೊಬ್ಬರ, ಉದಾಹರಣೆಗೆ ಹಟ್ಟಿ ಗೊಬ್ಬರ, ಕೋಕೋಬೀಟ್, ಮತ್ತೆ ಸ್ವಲ್ಪ ಮರಳು ಬೇಕಾಗ್ತದೆ. ಇಲ್ಲಿಯ ಮಣ್ಣಿನಲ್ಲಿ ಮರಳಿನ ಅಂಶ ಕಡಿಮೆ ಇದ್ದ ಕಾರಣ ಸ್ವಲ್ಪ ಮರಳು ಹಾಕಿದ್ರೆ ನೋಡಿ ಈ ರೀತಿಯಾದ ಒಂದು ಉದ್ದ ಉದ್ದವಾಗಿ ದಪ್ಪವಾಗಿ ಬರ್ತದೆ. ನೋಡಿ ಎಷ್ಟು ಮೀಟರ್ ಗಟ್ಟಲೆ ಇದು ಉದ್ದ ಹೋಗ್ತದೆ. ಇನ್ನೊಂದು ಹೀರೆಕಾಯಿ ಅಂತ ಹೇಳಿ ಹೇಳ್ತಾರೆ, ಇಂಗ್ಲಿಷಲ್ಲಿ ಇದನ್ನು ಸ್ಪಾಂಜ್ ಗಾರ್ಡ್ ಅಂತ ಹೇಳಿಯೂ ಕರೆಯುವುದುಂಟು. ಇದು ಉದಾಹರಣೆಗೆ ಭಾರಿ ಸ್ಮೂತ್ ಆಗಿರ್ತದೆ. ಇದು ನಾವು ದೋಸೆಗಳಲ್ಲೆಲ್ಲ ಉಪಯೋಗ ಮಾಡ್ಬೋದು, ಸಾಂಬಾರಾಗಿ ಉಪಯೋಗ ಮಾಡ್ಬೋದು.
ಹಾ,
ಇದು ನೋಡಿ ಬಳ್ಳಿಯ ರೂಪದಲ್ಲಿ ಮರಕ್ಕೆ ಹಬ್ಬಿಕೊಂಡು ವರ್ಷಗಟ್ಟಲೆ ಅಂತ ಹೇಳಿದ್ರೆ ಇಡೀ ವರ್ಷದಲ್ಲಿ ಇದು ಸುಲಭದಲ್ಲಿ ಬೆಳೆಯುವಂಥದ್ದು.
ಅದಕ್ಕೆ ಕನ್ನಡದಲ್ಲಿ ತುಪ್ಪದ ಹೀರೆ ಅಂತ ಹೇಳ್ತಾರೆ.
ಹಾ ಆ ತುಪ್ಪದ ಹೀರೆ ಅಂತ ಹೇಳ್ತಾರೆ, ಇನ್ನೊಂದು ಕನ್ನಡ ಪೀರೆ ಅಂತ ಹೇಳುವಂಥದ್ದು ಇದೆ.
ಅದು ನಮ್ಮ ತುಳುವಲ್ಲಿ ಕನ್ನಡ ಪೀರೆ ಅಂತ ಹೇಳ್ತಾರೆ.
ಹಾ, ತುಳುವಲ್ಲಿ ಕನ್ನಡ ಪೀರೆ ಅಂತ ಹೇಳ್ತಾರೆ. ಇದಕ್ಕೆ ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ.
ಹಾ
ಸ್ಪಾಂಜ್ ಗಾರ್ಡ್ ಅಂತ ಹೇಳಿದ್ರೆ ನಮಗೆ ಸ್ಪಾಂಜಿನ ಹಾಗೆ ಇರ್ತದೆ ಇದು.
ಹೌದು.
ಇದರ ಸಿಪಿ ಇದು ಬೆಳೆದ ಮೇಲೆ ಇದರ ಒಳಗಿನ ನಾರು ಅಂದ್ರೆ ನಾರಿನ ರೀತಿಯಲ್ಲಿ ಇರ್ತದೆ.
ಹಾ,
ಇದು ಪಾತ್ರೆ ತೊಳೆಯಲಿಕ್ಕೆ ಅದಕ್ಕೆ ಎಲ್ಲದಕ್ಕೂ ಇದನ್ನು ಉಪಯೋಗ ಮಾಡ್ಕೊಳ್ಬಹುದು.
ಅಮೆಝಾನ್ ಅಲ್ಲಿ ಅದಕ್ಕೆ ಇನ್ನೂರು ರೂಪಾಯಿ ಇದೆ ಒಂದೊಂದು ಪೀಸಿಗೆ.
ಹಾ, ಇನ್ನೂರು ರೂಪಾಯಿ ಇದೆ. ನಾವು ಇದು ಪುಕ್ಕಟೆಯಾಗಿ ಬೆಳೆಸ್ಕೊಳ್ಬೋದು. ಅದು ಕೂಡ ನಾನು ಇಲ್ಲಿ ನೋಡಿ, ಸಣ್ಣ ಒಂದು ಹಟ್ಟಿ ಇದೆ. ಹಟ್ಟಿಯ ಒಂದು ಆ, ಏನು ಮೇಲ್ಛಾವಣಿ ಅಂದ್ರೆ ಈ ಮೇಲೆ ಶೀಟಿನ ಮೇಲೆ ಹಾಕಿದ್ದೇನೆ. ಯಾಕಂತ ಹೇಳಿದ್ರೆ ಇದ್ರ ಮೇಲೆ ಬಳ್ಳಿ ಹೋದ್ರೆ ಹೆಚ್ಚು ಬಿಸಿಲು ಕೂಡ ಬರುವುದಿಲ್ಲ ಈ ದನಗಳಿಗೆ. ಮತ್ತೆ ಈ ಯಾವುದೇ ಒಂದು ನಾವು ಕೃಷಿ ಮಾಡುವಾಗ ನಮ್ಗೆ ಅತಿ ಮುಖ್ಯವಾಗಿ ನಮ್ಗೆ ಗೊಬ್ಬರ ಬೇಕಾಗ್ತದೆ. ಗೊಬ್ಬರ ಬೇಕಾದ್ರೆ ನಮ್ಗೆ ಅತಿ ಮುಖ್ಯವಾಗಿ ದನ ಬೇಕೇ ಬೇಕು. ದನ ಇಲ್ಲದಿದ್ರೆ, ದನ ಕರು ಅದ್ರ ಪಶು ಇಲ್ಲದಿದ್ರೆ ನಮ್ದು ಯಾವುದೋ ಒಂದು ಸಾವಯವ ಅದು ಇದು ಇದು ಕೃಷಿ ಇದ್ರೂ ಪ್ರಯೋಜನಕ್ಕೆ ಸಿಗುವುದಿಲ್ಲ. ಆದ ಕಾರಣ ನಮ್ಗೆ ಒಳ್ಳೆಯ ಕೃಷಿ ಮಾಡಬೇಕಾದ್ರೆ ಅಥವಾ ಒಳ್ಳೆಯ ಫಲವತ್ತಾದ ನಮ್ಗೆ ಬೆಳೆ ತೆಗಿಬೇಕಾದ್ರೆ ನೋಡಿ ಇಂಥ ಜಾನುವಾರುಗಳು ಸಿಕ್ಕಿದ್ರೆ ಅದ್ರಲ್ಲಿಯೂ ನೋಡಿ ಇದು ಹಳ್ಳಿಯ ನಮ್ಮ ಮೊದಲಿನ ಕಾಲದಿಂದ ಇರುವಂತಹ ಒಂದು ಮಲೆನಾಡು ಗಿಡ್ಡ ಅಂತ ಹೇಳಿ ಕರೆಸ್ಕೊಳ್ಳುವಂಥದ್ದು.
ಮಲೆನಾಡು ಗಿಡ್ಡ.
ಇದು ಅದರದ್ದು ಕರು, ಈ ಇದರದ್ದು ಗಂಗೆ ಅಂತ ಹೇಳಿ ಹೆಸರು.
ಏನ್ ಹೆಸರು ಇದ್ರದ್ದು? ಹಾ,
ಸೆಗಣಿ ಕೂಡ ಅಷ್ಟೇ ಒಳ್ಳೆ ರೀತಿಯಲ್ಲಿ ಸಿಗ್ತದೆ ಇದು.
ಇದ್ರದ್ದೇನ್ ಹೆಸರು ಇದ್ರದ್ದು?
ಹಾ, ಇದರದ್ದು ಗೌರಿ, ಗಂಗೆ ಮತ್ತು ಗೌರಿ.
ಗೌರಿ. ಹಾ ನೋಡಿ, ಗೌರಿ ನಿಮ್ಮ ನೋಡ್ತಿದ್ರ ಹಾಯ್ ಅಂತ ಹೇಳಿಲ್ವಾ?
ಹೌದು, ಹಾಗೆ ಅಂತ ಹೇಳ್ತಾ ಇದ್ದೆ.
ನೋಡಿ ಹಾಯ್ ಅಂತ ಹೇಳ್ತಿದ್ದೆ ಗೌರಿ ಬಂದು.
ಇದು ಇಂಥ ಒಂದು ನಮ್ಗೆ ಜಾನುವಾರುಗಳು ಇದ್ದಷ್ಟು ನಮ್ಮ ಈ ಯಾವುದೇ ಒಂದು ಕೃಷಿ ಆ, ಎಲ್ಲ ಒಳ್ಳೇದಾಗ್ತದೆ. ನೋಡಿ, ಆ ಇದು ಪಶುಗಳ ತ್ಯಾಜ್ಯ ವಸ್ತುಗಳು ನಾವು ಜೈವಿಕ ಮತ್ತು ಇದು ಯಾವುದು ಗಿಡಗಳದ್ದೆಲ್ಲ ನಾವು ಹಾಕ್ತಾ ಇರ್ತೇವೆ, ಯಾವ್ದಾದ್ರು ಆ ತರಗಿಲಾಗ್ಲಿ ಗೊಬ್ಬರ ಆಗ್ಲಿ. ಈ ರೀತಿ ನೋಡಿ ಇಲ್ಲಿ ಗೊಬ್ಬರ ಗ್ಯಾಸ್ ನಾವು ಮಾಡಿದ್ದೇವೆ. ಗೊಬ್ಬರ ಗ್ಯಾಸಿಗೆ ದನದ ಒಂದು ವೇಸ್ಟೇಜ್ ಅಂದ್ರೆ ಸಗಣಿ ಗಂಜಳ ಎಲ್ಲ ಬೇಕಾಗ್ತದೆ. ನೋಡಿ ಅದನ್ನು ಇಲ್ಲಿಗೆ ಹಾಕುವಾಗ ಇಲ್ಲಿ ಸುಲಭದಲ್ಲಿ ಗ್ಯಾಸು ಕೂಡ ನಮಗೆ ಉತ್ಪತ್ತಿ ಆಗ್ತದೆ. ಈ ಗ್ಯಾಸಿನಿಂದಾಗಿ ನಮ್ಗೆ ಇದರಲ್ಲಿ ಮೀಥೇನ್ ಎಂಬ ಗ್ಯಾಸ್ ಬರ್ತದೆ. ಈ ಮೀಥೇನ್ ಗ್ಯಾಸಿನಿಂದ ನಮ್ಗೆ ಅಡಿಗೆ ಎಲ್ಲ ಮಾಡ್ಬೋದು. ಇದರ ವೇಸ್ಟೇಜ್ ಉಳಿದದ್ದು ಇಲ್ಲಿ ಆ, ಈ ಒಂದು ಡ್ರಮ್ಮಿಗೆ ಬಂದಿರ್ತದೆ. ಈ ಡ್ರಮ್ಮಿಂದ ಮುಂದೆ ಒಂದು ಸಿಂಟ್ಯಾಕ್ಸ್ ಟ್ಯಾಂಕ್ ಇದೆ, ಅದಕ್ಕೆ ಹೋಗಿ ಅಲ್ಲಿಂದ ತೋಟ ಕೊಡ್ತಾ ಇದ್ದೇವೆ. ಮತ್ತೆ ಇಲ್ಲಿ ಎಲ್ಲ ಕೃಷಿ ಚಟುವಟಿಕೆಗಳಿಗೆ ಇದೇ ಮುಖ್ಯ ಒಂದು ಗೊಬ್ಬರ.
ನೋಡಿ, ಈ ರೀತಿಯ ಒಂದು ಕೈತೋಟದ ವಿಸ್ತೃತವಾಗಿರುವಂತಹ ಎರಡನೇ ಎಪಿಸೋಡ್ ಅನ್ನು ನಿಮಗೆ ತೋರಿಸಿದೆ. ಇದನ್ನು ನೋಡುವಾಗ ತುಂಬಾ ಜನರು ನಂಗೆ ಬೇರೆ ಬೇರೆ ವಿಡಿಯೋಗಳನ್ನು ಮಾಡುವಾಗ ಕಮೆಂಟ್ ಮಾಡ್ತಾರೆ, ಏನಂತ ಹೇಳಿದ್ರೆ ನಿಮ್ದೊಂದು ಯೂನಿವರ್ಸಿಟಿಯಲ್ಲಿ ಕ್ಲಾಸ್ ಕೊಟ್ಟಾಗ ಆಗ್ತಿದೆ ಅಂತ. ಯಾಕಂದ್ರೆ ಅಷ್ಟು ವೆರೈಟಿಗಳದು. ಈಗ ನೀವು ಹಳ್ಳಿಯಲ್ಲಿ ಇದ್ದು ಹೇಗೆ ಕೈತೋಟ ಮಾಡೋದು, ಇನ್ಯಾರೋ ಟೆರಿಸಲ್ಲಿ ಇದ್ದು ಹೇಗೆ ಮಾಡೋದು, ಇನ್ಯಾರೋ ರಿಟೈರ್ಡ್ ಪ್ರೊಫೆಸರ್ ಹೇಗೆ ಮಾಡ್ತಾರೆ, ಇನ್ಯಾರೋ ಯಂಗ್ ಸ್ಕೂಲ್ಗೆ ಹೋಗೋ ಮಕ್ಳು ಹೆಂಗ್ ಮಾಡ್ತಾರೆ, ಈ ರೀತಿ ಬೇರೆ ಬೇರೆ ವೆರೈಟಿ ಕೊಡುವಾಗ ಫೈನಲ್ ಆಗಿ ಏನು ಅಂತ ಹೇಳಿದ್ರೆ ಇಲ್ಲಿ ಮಾಡ್ಲಿಕ್ಕೆ ಹೊರಡೋದು ಇಂಪಾರ್ಟೆಂಟ್. ಬೇರೆ ಎಲ್ಲ ಸಿಗ್ತದೆ, ಬೀಜ ಗೊಬ್ಬರ ಎಲ್ಲ ಸಿಗ್ತದೆ, ಆದ್ರೆ ಆ ಮನಸ್ಸನ್ನು ರೆಡಿ ಮಾಡೋದು ಇಂಪಾರ್ಟೆಂಟ್. ಅದಕ್ಕೋಸ್ಕರ ನಿಮ್ಮ ಇಡೀ ಫ್ಯಾಮಿಲಿ ಒಂದು ನಿಮ್ಮ ಇಡೀ ಮಾಡೆಲ್ ನ ಜನರಿಗೆ ತೋರಿಸಿದ್ರಿ. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದ್ರಲ್ಲಿ ಹಾಕಿರ್ತೇನೆ. ಏನಾದ್ರೂ ಮಾಹಿತಿಗಳು ಬೇಕಾದ್ರೆ ಅಥವಾ ನೀವು ಈ ಭಾಗ ಅಳದಂಗಡಿ ಭಾಗಕ್ಕೆ ಬಂದ್ರೆ ಒಂದ್ಸಲ ಇವರ ಕೈ ತೋಟ ನೋಡ್ಬೋದು. ಬೇರೆ ಬೇರೆ ಸಂದರ್ಭದಲ್ಲಿ ಇವರು ಸಿಗ್ತಾರೆ, ಬೇರೆ ಬೇರೆ ವಿಡಿಯೋಗಳು ನಮ್ಮ ಚಾನಲ್ ಇದ್ರ ಬಗ್ಗೆ ಬರ್ತಾ ಇರ್ತದೆ. ಈ ರೀತಿಯ ಎಲ್ಲ ಕಾರ್ಯಕ್ರಮಗಳು ವೀಕ್ಷಿಸ್ತೀರಿ. ನೀವು ಕೂಡ ನಮ್ಗೆ ಅಮೂಲ್ಯವಾಗಿರುವಂತಹ ಸಮಯವನ್ನು ಕೊಟ್ಟಿದ್ರೆ ನಿಮಗೂ ಕೂಡ ಧನ್ಯವಾದ ಶಾಸ್ತ್ರಿಗಳೇ.
ಧನ್ಯವಾದಗಳು. ನಾನು ಇನ್ನೊಂದು ಹೇಳಲಿಕ್ಕೆ ಇಚ್ಛೆ ಪಡೋದು ಏನು ಹೇಳಿದ್ರೆ, ಇದು ಕೃಷಿ ಅಂತ ಹೇಳಿದ್ರೆ ಕೃಷಿ ಒಂದು ಬದುಕು. ಇದು ಬದುಕಲಿಕ್ಕೆ ಎಲ್ಲಾ ವಿಚಾರಗಳು ಬೇಕಾಗ್ತದೆ. ನಮ್ಗೆ ಆಹಾರದಲ್ಲಿ ಆ, ಸಾಂಬಾರ್ ಬೇಕು, ಇನ್ನೊಂದು ಬೇಕು, ಮತ್ತೊಂದು ಬೇಕು ಅಂತ ಹೇಳಿದ ಹಾಗೆ ನಮ್ಗೆ ಬದುಕಲಿಕ್ಕೆ ಪ್ರತಿಯೊಬ್ಬರು ಅಗತ್ಯತೆ ಇರ್ತದೆ. ಆದ ಕಾರಣ ಇದು ಯಾವುದೇ ಒಂದು ಕೆಲಸ ಮಾಡಲಿಕ್ಕೆ ಒಬ್ಬೊಬ್ಬರಿಂದ ಆಗುದಿಲ್ಲ. ಈಗ ಕೈತೋಟ ಇರಲಿ, ಕೃಷಿ ತೋಟ ಇರಲಿ, ಯಾವುದು ಕೂಡ ಒಬ್ಬರಿಂದ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ಫಸ್ಟಿಗೆ ನಾವು ಏನ್ ಮಾಡ್ಬೇಕು ಹೇಳಿದ್ರೆ, ನಮ್ಮ ಮನೆಯಲ್ಲಿ ಎಲ್ಲರನ್ನು ಅದಕ್ಕೆ ನಾವು ಬಳಸ್ಕೊಳ್ಬೇಕು. ಉದಾಹರಣೆಗೆ ಅವರಿಗೂ ಆ ಒಂದು ಆ, ಇಷ್ಟ ಇರ್ತದೆ ಕೆಲಸ ಮಾಡ್ಲಿಕ್ಕೆ. ನಾವು ಅವರನ್ನು ಆಗುವಂತಹ ಕೆಲಸವನ್ನು ಅವರಿಗೆ ಕೊಟ್ಟು ನಾವು ಒಂದು ಕೆಲಸವನ್ನು ಹಂಚಿ ಎಲ್ಲರೂ ಮಾಡಿದ್ರೆ ಇದು ಅತಿ ಸುಲಭದಲ್ಲಿ ಹೆಚ್ಚು ಶ್ರಮ ಇಲ್ಲದೆ ಇದನ್ನು ಮಾಡ್ಬೋದು. ಇದು ಫಸ್ಟಿಗೆ ಏನ್ ಮಾಡ್ಬೇಕು ಹೇಳಿದ್ರೆ, ನಾವೊಂದು ದೇವರ ಕೆಲಸ ಮಾಡುವಾಗ ಯಾವ ರೀತಿಯಲ್ಲಿ ಎಲ್ಲರೂ ಸೇರಿ ಒಂದೊಂದು ಕೆಲಸವನ್ನು ಒಬ್ಬೊಬ್ರು ಮಾಡ್ತೇವ, ನಾವೆಲ್ಲರೂ ಒಂದು ಮನೆಯವರು ಸೇರಿಕೊಂಡು ಮೊದಲು ಈ ನಮ್ಮ ಮನೆಯ ಕೈತೋಟವನ್ನು ನಾವು ಮಾಡ್ತಾ ಬರಬೇಕು. ಆ ನಂತರ ನಾವು ಉಳಿದವರಿಗೆ ನಾವು ಮಾದರಿಯಾಗಿರ್ಬೇಕು. ಉಳಿದವರೇ ಬಾಕಿಯವರು, ನೀವೀಗ ವೀಕ್ಷಕರು, ಆ, ನೀವು ಕೆಲವು ತೋಟಗಳನ್ನು ಮಾಡಿರ್ತೀರಿ, ನಿಮ್ಮ ಕ- ಮನೆಯಿಂದ ನನ್ನ ಮನೆಗೆ ಬೀಜಗಳನ್ನು ಕೆಲವು ತಂದು ಕೊಡುವುದು, ನಾನು ನಿಮಗೆ ಕೆಲವು ಗಿಡಗಳನ್ನು ಕೊಡುವುದು, ಈ ರೀತಿಯಾಗಿ ಅನ್ಯೋನ್ಯ ಸಹಾಯದಿಂದ ಇಡೀ ಊರು ಒಳ್ಳೇದಾಗಬೇಕು. ಫಸ್ಟಿಗೆ ಮನೆ, ಅಲ್ಲಿಂದ ಊರು, ಅಲ್ಲಿಂದ ರಾಜ್ಯ, ಅಲ್ಲಿಂದ ದೇಶ, ಈ ರೀತಿಯಾಗಿ ಮಾಡ್ತಾ ಹೋದ್ರೆ ಮುಂದೊಂದು ದಿನ ನಮ್ಮ ದೇಶ, ಅ, ಅದರಲ್ಲಿಯೂ ಭಾರತ ಅಂತ ಹೇಳುವಂತಹ ನಮ್ಮ ಉತ್ತಮವಾದ ದೇಶದಲ್ಲಿ ಸಾವಯವ ಕೃಷಿಯಲ್ಲಿ ಅನ್ಯೋನ್ಯತೆಯಲ್ಲಿ ಉತ್ತಮವಾದ ಕೃಷಿಯನ್ನು ನಾವು ಮಾಡಿ ಉತ್ತಮವಾದ ಬೆಳೆಯನ್ನು ಪಡಿಬಹುದು. ನಿಮ್ಮ ಸಹಕಾರ ನಮಗೆ ಎಂದಿನಂತೆ ಇರಲಿ ಅಂತ ಹೇಳ್ತಾ ಜೈ ಶ್ರೀರಾಮ್.